ಮಾಡ್ಕೋತಾ ಇದ್ದಿ. ಪಾಪ, ನಾನು ಯಾರಂತ ನಿನಗಿನ್ನೂ ಗೊತ್ತಾದಂತೆ ಕಾಣ್ತಾ ಇಲ್ಲ. ನೀನು ದಂಡರಾಜ್ ದನಿ ದುಡುವ ರುದ್ರನ ಮಗಳು ತಾನೆ?
ಹೌದು, ನಿನಗೇನಾಗಬೇಕಾಗಿದೆ? ನೀನೇಕೆ ಇಲ್ಲಿಗೆ ಬಂದೆ ಅಷ್ಟು ಹೇಳು.
ಬರಬೇಕೆಂದು ಬಯಸಿ ಬಂದವನು ನಾನಲ್ಲ, ಬರುವ ಅವಶ್ಯಕತೆ ತಂದುಕೊಂಡವನು ಆ ನಿನ್ನ ತಂದೆ.
ಅಂದ್ರೆ
ನಾನ್ಯಾರು ಗೊತ್ತಾ? ಆ ದಂಡರಾಜ್ ದನಿ ಮಗ ಮಾಂತೇಶ.
ನೀನು ದಂಡರಾಜನಿ ಮಗನ?
ಯಾಕೆ ಮಾತಾಡುವ ನಾಲ್ಗೆ ನಾಚಿಕೊಂಡು ಹೋಯ್ತೆ? ಇಲ್ಲ ನಿತ್ತ ನೆಲವೇ ನಂಬುದಂತಾಯ್ತೆ? ಮೈಯಲ್ಲಿರುವ ರಕ್ತ ಏನಾದ್ರೂ ಹೆಪ್ಪುಗಟ್ಟಿ ಹೋಯ್ತೆ? ಹೇಳು, ನಾನು ನಿನ್ನನ್ನು ಪ್ರೀತಿ ಮಾಡ್ತಾ ಇರೋದು ತಪ್ಪ? ಹೇಳು.
ತಪ್ಪಾಗಿಲ್ಲ, ನಿನ್ನನ್ನ ಕಂಡು ನನಗೆ ದುಃಖವಾಗ್ತಾ ಇದೆ.
ಯಾಕೆ?
ಹತ್ತು ಜನರಿಗೆ ಪಾಠ ಹೇಳೋ ಶಿವಶರಣರ ಮಠದಲ್ಲಿ ಪಾಠ ಹೇಳುವ ಗಿಳಿ ಹುಟ್ಟಲಿಲ್ಲ, ಎಲುಬು ತಿನ್ನೋ ನಾಯಿ ಹುಟ್ಟಲ್ಲ ಅಂತ ನನಗೆ ವ್ಯಥೆ ಆಗ್ತಾ ಇದೆ.
ಆ ಸಾಕ್ ನಿಲ್ಸು, ಎಚ್ಚರದಿಂದ ಮಾತನಾಡು ಹುಚ್ಚು ಎಣ್ಣೆ. ನಾನು ಮನಸ್ಸು ಮಾಡಿದರೆ ನಿನ್ನಂತ ಹತ್ತು ಹೆಣ್ಣುಗಳನ್ನು ತಂದು ಸಾಲಾಗಿ ನಿಂದ್ರಿಸಬಲ್ಲೆ. ನಿನ್ನನ್ನೇ ಕಟ್ಟಿಕೊಳ್ಳಬೇಕೆನ್ನುವ ಕೆಟ್ಟ ಹಠ ನನ್ನ ಮನದಲ್ಲಿ ಮಣಿ ಮಾಡಿ ನಿಂತಿದೆ ಅಂಬಿಕಾ, ಮಣಿ ಮಾಡಿ ನಿಂತಿದೆ.
ಯಾಕೆ ನಾನು ಅಷ್ಟೊಂದು ರೂಪಸಿ?
ಈ ನಿನ್ನ ರೂಪ ಲಾವಣ್ಯ ನನ್ನನ್ನು ಮೂರ್ಖನಾಗಿ ಮಾಡಿಬಿಟ್ಟಿದೆ ಅಂಬಿಕಾ, ಮೂರ್ಖನಾಗಿ ಮಾಡಿಬಿಟ್ಟಿದೆ. ಈ ನಿನ್ನ ಯೌವನದ ಹೊಳೆಯಲ್ಲಿ ಅಂಬಿಗ ನಾನಾಗಬೇಕೆನ್ನುವ ಆಸೆ, ಈ ನಿನ್ನ ಪ್ರೀತಿಯ ಅರಮನೆಯಲ್ಲಿ ಮಹಾರಾಜನಾಗಿ ಮೆರೆಯಬೇಕೆನ್ನುವ ಕನಸು. ಹ್ಮ್ ನೀನು ಆಕಾಶದಲ್ಲಿರುವ ಹಕ್ಕಿ ನನಗೆ ದಕ್ಕಲಾರದೆಂದು ತಿಳಿದುಕೊಂಡಿದ್ದೆ ನಿಜ. ಆದ್ರೆ ನನ್ನ ಅರಮನೆಯ ಪಕ್ಕದಲ್ಲಿ ಈ ಹಕ್ಕಿಯ ಗೂಡು ಇದೆ ಅಂತ ನನಗೆ ಗೊತ್ತಾಗ್ಲಿಲ್ಲ. ಗರುಡನಾಗಿ ಬಂದು ಈ ಚಿಕ್ಕ ಹಕ್ಕಿಯನ್ನು ಕುಕ್ಕೋ ಮೊದಲು ನನ್ನವಳಾದ್ರೆ ಸರಿ, ಇಲ್ಲ ಅಂದ್ರೆ ಗತಿ ಬೇರೆ ಇರುತ್ತೆ.
ಬಾಯಿ ಮುಚ್ಚೋ ಮೂರ್ಖ! ಮನ ಬಯಸಿದ ದೇಹವನ್ನ ಕುಕ್ಕಲು ಇದೇನು ದೇವದಾಸಿಯ ಹಕ್ಕಿಯಲ್ಲ, ದೇವರಿಗೆಂದು ಮೀಸಲಾಗಿಟ್ಟ ಪವಿತ್ರ ಹಕ್ಕಿ ನಾನು. ನನ್ನನ್ನ ಕುಕ್ಕಲು ಬಂದದ್ದಿಯಾದ್ರೆ ನಿನ್ನ ರೆಕ್ಕೆಯನ್ನೇ ಕತ್ತರಿಸ್ಕೊಳ್ಬೇಕಾಗುತ್ತೋ ನೀಚ. ಹೆಣ್ಣು ಒಲಿದು ಬರಬೇಕಾದ್ರೆ ಅದಕ್ಕೂ ಪುಣ್ಯ ಮಾಡಿರ್ಬೇಕು. ಮಿಸ್ಟರ್ ಮಾಂತೇಶ್, ನನ್ನ ಒಂದು ಮಾತು ಹೇಳ್ತೀನಿ ಕೇಳು. ಒಲಿದು ಲಾರದ ಹೆಣ್ಣಿನ ಬೆನ್ನು ಹತ್ತೋದು ಅಂದ್ರೆ ಸೇದು ಬಾವಿಯ ನೀರನ್ನ ನೋಡಿ ನಾಯಿ ಸಂತೋಷ ಪಟ್ಟಂತೆ ಸರಿ. ಪ್ರೀತಿ ಇಲ್ಲದ ಹೆಣ್ಣನ್ನ ಅತ್ಯಾಚಾರಗೊಳಿಸೋದು ಅಂದ್ರೆ ಉಪ್ಪಿಲ್ಲದ ಅಡಿಗೆಯನ್ನ ಉಂಡಂತೆ ಸರಿ. ಮನಸ್ಸಿಲ್ಲದ ಹೆಣ್ಣನ್ನ ಮದುವೆ ಆಗೋದು ಅಂದ್ರೆ ಗಟಾರದ ನೀರಿಗೆ ಗಂಧದೆಣ್ಣೆಯನ್ನ ಚೆಲ್ಲಿದಂತೆ ಸರಿ. ಈ ಮಾತನ್ನ ನೀನು ಅರ್ಥಕೊಂಡ್ರೆ ಮಾನವಂತನಾಗುವೆ, ಇರ್ದಿದ್ರೆ ನಿನ್ನ ಪ್ರಾಣವನ್ನ ನನ್ನ ಕೈಯಲ್ಲಿಯೇ ಕಳೆದುಕೊಳ್ಳುವೆಯೋ ಕುಲಪಾತಕ.
ನೀ ಹೇಳುವ ಉಪದೇಶದ ಮಾತುಗಳು ಈ ನನ್ನ ಹೃದಯದಲ್ಲಿ ಯಾವುದು ಭದ್ರವಾಗಿ ವಾಗಿ ಉಳಿಯಲಾರವು. ನನಗೆ ಗೊತ್ತಿರುವುದು ಒಂದೇ ಒಂದು, ಒಲಿದು ಬರಲಾರದ ಹೆಣ್ಣನ್ನ ಒಲಿಸಿಕೊಳ್ಳುವುದೆಂದ್ರೆ ಓಡುವ ಜಿಂಕೆಯನ್ನು ತಂದು ಬೇಟೆಯಾಡಿ ತಿಂದಟ್ಟು ಸಂತೋಷ. ನಿನ್ನ ಪ್ರೀತಿ ಇಲ್ಲದ ಹೆಣ್ಣನ್ನ ಭೋಗಿಸುವುದೆಂದ್ರೆ ಅಮೃತ ಅಮೃತ ಉಂಡಟ್ಟು ಸಂತೋಷ. ಏನು ಮನಸ್ಸಿಲ್ಲದ ಹೆಣ್ಣನ್ನ ಮದುವೆ ಆಗುವುದೆಂದ್ರೆ ಆಟ ಮಾಡುವ ಕುದುರೆಯನ್ನು ತಂದು ರಥಕ್ಕೆ ಕಟ್ಟಿ ಚಾಟಿಂದ ಬಾರಿಸಿ ಸವಾರಿ ಸವಾರಿ ಮಾಡಿದಟ್ಟು ಸಂತೋಷ. ನೋಡು, ಮಾತಿಗೆ ಮಾತು ಬೆಳೆದಂತೆ ವೈರತ್ವ ಬೆಳೆಯುತ್ತೆ, ವೈರತ್ವ ಬೆಳೆದಂತೆ ನನ್ನ ನಿನ್ನ ಮಧ್ಯೆ ವಿರಸಕ್ಕೆ ಕಾರಣವಾಗುತ್ತೆ. ನನ್ನ ನಿನ್ನ ಮಧ್ಯೆ ವಿರಸವಾದ್ರೆ ಏನು ಪ್ರಯೋಜನ? ಸಮಯ ಸಿಕ್ಕಾಗ ಸುಖ ಪಡುವುದೇ ಜೀವನದ ಜೀವಾಳ. ಕಮ್ ಕಮ್ ಒಂದೇ ಒಂದ್ಸಲ ನನ್ನೊಳವ
ಹೌದಾ ಮಿಸ್ಟರ್ ಮಾಂತೇಶ್, ನಾನೊಂದು ಮಾತು ಕೇಳ್ತೀನಿ, ನನಗುತ್ತರ ಕೊಡ್ತೀಯಾ?
ಟೆಲ್ ಮೀ.
ಮಾನವನು ಹೊಟ್ಟೆ ಹಸಿದಾಗ ಹೊಟ್ಟೆಗೆ ಏನ್ ತಿಂತಾನೆ?
ಅಲ್ಲ, ಇದೆಂತ ಪ್ರಶ್ನೆ? ಮಾನವನು ಹಸಿದಾಗ ಹೊಟ್ಟಿಗೆ ಅನ್ನನೇ ತಿನ್ಬೇಕಲ್ಲ.
ಅನ್ನವನ್ನ ತಿನ್ನೋ ಬದಲು ಸಗಣಿಯನ್ನೇಕೆ ತಿನ್ನಬಾರದು?
ಆಯ್, ಮನುಷ್ಯನಾದನು ಅನ್ನವನ್ನು ಬಿಟ್ಟು ಸಗಣಿ ಎಂದು ತಿನ್ನಲಾರ.
ಈಗ ನೀನು ತಿನ್ನಲು ಬಂದದ್ದು ಅನ್ನವನ್ನಲ್ಲ, ಸಗಣಿಯನ್ನ. ಹಸಿದ ಹೊಟ್ಟೆಗೆ ಅನ್ನ ಬೇಕು, ಗಂಡಿಗೊಂದು ಹೆಣ್ಣು ಬೇಕು ಅಂತ ಬ್ರಹ್ಮ ಹೆಂಡತಿ ಎಂಬ ಹೆಣ್ಣನ್ನ ಸೃಷ್ಟಿಸಿದ್ದಾನೆ. ಇದನ್ನ ತಿಳಿಯದೆ ಪರ ಹೆಣ್ಣಿನ ಮೇಲೆ ಕಣ್ಣು ಆಡಿಸಿದ್ರೆ ನೀನು ಸಗಣಿಯನ್ನ ತಿಂದಂತೆ ಸರಿ.
ನೀ ಹೇಳುವ ಮಾತು ನನಗೆ ಬೇಕಾಗಿಲ್ಲ, ಅದರ ಅವಶ್ಯಕತೆ ನನಗಿಲ್ಲ. ಇಲ್ಲ, ನೀನ್ ಬೇಕು ನನಗೆ. ಕಟುಕನ ಮುಂದೆ ಕುರಿ ನಿಂತಾಗ ಕಟುಕ ಕರುಣಿಯ ತೋರಿ ಕುರಿಯನ್ನು ಕಡಿಯಲಾರದೆ ಇರುವನ. ನಿನಗೋಸ್ಕರ ಈ ಪ್ರಾಣನೂ ಕೊಡ್ತೀನಿ, ಬೇಕಾದ್ರೆ ಪ್ರಾಣನೂ ತೆಗಿತೀನಿ. ನಿನಗೆ ಕೇವಲ ಒಂದು ನಿಮಿಷ ಟೈಮ್ ಕೊಡ್ತೀನಿ. ನಿನ್ನ ಮನಸ್ಸನ್ನ ಬದಲಾಯಿಸಿಕೊಂಡು ನನ್ನವಳಾದ್ರೆ ಸರಿ, ಇಲ್ಲ ಅಂದ್ರೆ ಸತ್ ಹೋಗ್ತೀಯ.
ಅಂತೂ ಇವನು ಒಂದು ನಿರ್ಧಾರಕ್ಕೆ ಬಂದಿದ್ದಾನೆ. ಇಂಥ ಸಮಯದಲ್ಲಿ ನಾನಿವನ ಶತ್ರು ಆಗೋದು ತರವಲ್ಲ, ಬುದ್ಧಿವಂತಿಕೆಯಿಂದ ಪಾರಾಗೋದೇ ಒಳ್ಳೆಯದು. ಹಾ ಮಾಂತೇಶ್, ನೀವು ನನ್ನನ್ನ ಇಷ್ಟೊಂದು ಪ್ರೀತಿಸ್ತೀರಿ ಅಂತ ನನಗೆ ಗೊತ್ತೇ ಆಗ್ಲಿಲ್ಲ. ಪ್ರೀತಿಗಾಗಿ ಪ್ರಾಣವನ್ನೇ ಕೇಳಲು ತಯಾರಿದ್ದೀರಿ, ಪ್ರಾಣವನ್ನ ಕೊಡಲು ಸಿದ್ಧರಿದ್ದೀರಿ. ನಿಮ್ಮಷ್ಟು ಪ್ರೀತಿಸುವವರನ್ನ ಈ ಜಗತ್ತಿನಲ್ಲಿ ನಾನು ಯಾರನ್ನು ಕಂಡಿರ್ಲಿಲ್ಲ. ಇಂದಿನಿಂದ ಇಂದಿನಿಂದಾನೇ ನಾವಿಬ್ಬರು ಅಮರ ಪ್ರೇಮಿಗಳು. ನಾಳೆ ನನ್ನ ಮದುವೆ ನಿಂತು ಹೋಗ್ಲಿ, ಇಂದಿನಿಂದ ನಿಮ್ಮೊಂದಿಗೆ ನನ್ನ ಪ್ರೇಮ ಪ್ರಾರಂಭವಾಗ್ಲಿ.
ಅಂಬಿಕಾ, ಇದ್ರಲ್ಲೇನು ಮೋಸ ಇಲ್ಲ ತಾನೆ?
ಅಯ್ಯೋ, ಮೋಸ ಮಾಡಿದ್ರೆ ಮತ್ತೆ ನೀವು ಸಿಗ್ಬೇಕಲ್ಲ ನನಗೆ. ಈಗ ಸಿಕ್ಕಿದ್ದೇ ನನ್ನ ಪುಣ್ಯ.
ಯಾ, ಈ ನಿನ್ನ ಅಕ್ಕರೆ ನಗು ಚಂದ, ಸಕ್ಕರೆ ಸಿಹಿ ಚಂದ, ನಕ್ಕು ನಗಿಸುವ ಮುಖ ನನಗೆ ತುಂಬಾನೇ ಚಂದ. ಹಾ, ಕಮ್ ಕಮ್ ಕಮ್.
ಮಾಂತೇಶ್, ನೆನೆಸ್ಕೋ ನಿನ್ನ ಮನೆ ದೇವರನ್ನ. ಈಗ ನಡೆದು ಒಂದೇ ನಿರ್ಧಾರ, ಇಲ್ಲಿಂದ ನೀನು ತೊಲಗಬೇಕು ಒಂದು, ಇಲ್ಲ ನನ್ನ ಕೈಯಲ್ಲಿ ನಿನ್ನ ಪ್ರಾಣ ಕಳೆದುಕೊಳ್ಬೇಕು ಒಂದು. ಯಾವುದು ಬೇಕು ನಿನಗೆ? ಯಾಕೆ ಮೌನವಾದೆ? ಯಾಕೆ ನಾಲಿಗೆ ನಾಚಿಕೊಂಡಿತೆ? ರಕ್ತ ಹೆಪ್ಪುಗಟ್ಟಿತೆ? ಎಲ್ಲ ಧೈರ್ಯ ಕುಗ್ಗಿ ಹೋಯಿತೆ? ಮಾತಾಡೋ ಬೇಕು ಬಾ.
ನನ್ನನ್ನು ಏನ್ ಮಾಡ್ಬೇಡ, ನಾನು ಹೋಗ್ತೀನಿ, ನಾನು ದೂರ ಹೋಗ್ತೀನಿ. ಓ ಅರವಿಂದ್, ಚೋಳಿನ ವಿದ್ಯೆ ಗೊತ್ತಿಲ್ಲಾರ್ದೆ ಹಾವಿನ ಹುತ್ತಿಗೆ ಕೈ ಹಾಕ್ಬಾರ್ದಂತ ನಿನ್ನಂತ ಮಳ್ಳ ಹೆಣ್ಣಿಗೆ ಏನ್ ಗೊತ್ತು? ಹೆಣ್ಣಿನ ಬುದ್ಧಿ ಮೊಣಕಾಲದ ತೆಳಗೆ ಅನ್ನುವ ಹಾಗೆ ಈ ಗಂಡಿನ ಬುದ್ಧಿಯನ್ನ ಪರೀಕ್ಷೆ ಮಾಡ್ತೇನೆ.
ರಣ್ಣ ಹಲ ಹಯವ ರಡ್ಕ ಪೈತ ಝಂ ತಾಂ ತರಕಡಕ ಧಿನ್ನಕಡಕ ಧೀಂ ಥಳಾಂಗ್ ತೋಂ ಕಪ ಚಟತ ಚಟ ಚಟತ.
चाय में शक्कर नहीं तो पीने को क्या मजा, पलंग पर लड़की नहीं तो सोने को क्या मजा। ಯಾರ ಹೂ ಯಾರ ಮುಡಿಗೆ, ಪ್ರೀತಿ ಪ್ರೇಮ ಎಲ್ಲ ಅರವಿಂದ್ ಸರಸ ಸಲ್ಲಾಪ ಮಾಂತೇಶ. ಒಮ್ಮೆ ಕಣ್ಣಿಟ್ಟ ಹೆಣ್ಣನ್ನ ಮುಟ್ಟದ ಬಿಟ್ಟರು ಉಣಲಾಯ ಮಾಂತೇಶ.
ಸೃಷ್ಟಿಕರ್ತನಾದ ಶಿವನೇ, ಎಷ್ಟೊಂದು ವಿಚಿತ್ರವಾಗಿ ಸೃಷ್ಟಿಸಿರುವೆ ನನ್ನ ಹುಟ್ಟು ಸಾವಿನ ಮಧ್ಯೆ ಬರೋ ಬದುಕೆಂಬ ಸಂತೆಯನ್ನ.